ಪ್ರಧಾನಿ ಮೋದಿಗೆ ಮತ್ತೊಂದು ಅಗ್ನಿ ಪರೀಕ್ಷೆ. ಇಲ್ಲಿ BJP ಸೋತ್ರೆ ಮೋದಿಯೇ ಸೋತಂತೆ ಲೆಕ್ಕ. BJPಗೆ ಶುರುವಾಯ್ತಾ ಸೋಲಿನ ಡವಡವ. narendra modi ಈ ದೇಶದ ಪ್ರಧಾನಿ, ಆದ್ರೆ ಇವರನ್ನ BJPಗರು ವಿಶ್ವಗುರು ಅಂತೇಳಿ ಕೊಂಡಾಡುತ್ತಾರೆ. modi 56 ಇಂಚಿನ ಎದೆಯನ್ನ ಹೊಂದಿದ್ದಾರೆ ಅಂತೇಳಿ ಮತ್ತೆ ಕೆಲವರು modi ಧೈರ್ಯ ಮತ್ತು ಸ್ಥೈರ್ಯವನ್ನ ಕೊಂಡಾಡುತ್ತಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಪ್ರಧಾನಿ modi ಅವರಿಗೆ ಒಂದು ಅಗ್ನಿ ಪರೀಕ್ಷೆ ಎದುರಾಗಿದೆ. ಆ ಅಗ್ನಿ ಪರೀಕ್ಷೆಯಲ್ಲಿ modi ಗೆಲ್ತಾರಾ ಇಲ್ವಾ? ಒಂದೊಮ್ಮೆ ಅಲ್ಲಿ BJP ಸೋತ್ರೆ ಮೋದಿನೇ ಸೋತಂತೆ ಲೆಕ್ಕ ಅನ್ನೋ ಮೆಸೇಜ್ ಕೂಡ ಪಾಸ್ ಆಗುತ್ತೆ. ಹಾಗಾದ್ರೆ BJPಗೆ ಶುರುವಾಯ್ತಾ ಸೋಲಿನ ಡಬಡಬ? ಆ ಕುರಿತ ಇಂಟ್ರೆಸ್ಟಿಂಗ್ ರಿಪೋರ್ಟ್ ಅನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪರೀಕ್ಷೆ, ಅಗ್ನಿ ಪರೀಕ್ಷೆ. BJPಗೆ ಅಕ್ಷರಶಃ ಅಗ್ನಿ ಪರೀಕ್ಷೆ ಎದುರಾಗಿದೆ. ಅದರಲ್ಲೂ ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಅಗ್ನಿ ಪರೀಕ್ಷೆ ಎದುರಾಗಿದೆ. ಯಾಕೆಂದ್ರೆ ದಿಲ್ಲಿ ವಿಧಾನಸಭೆಗೆ ಚುನಾವಣೆ ಘೋಷಣೆಯಾಗಿದೆ. ಇದೇ ಫೆಬ್ರವರಿ 5ರಂದು ಮತದಾನ ನಡೆಯಲಿದ್ದು, ಫೆಬ್ರವರಿ 8ರಂದು ಮತ ಎಣಿಕೆ ನಡೆಯಲಿದೆ. ಉತ್ತರ ಭಾರತದ ದೊಡ್ಡ ದೊಡ್ಡ ರಾಜ್ಯಗಳನ್ನ ಗೆದ್ದು ಕೇಂದ್ರದಲ್ಲಿ ಗದ್ದುಗೆ ಹಿಡಿದಿರೋ BJPಗೆ ದಿಲ್ಲಿಯನ್ನ ಗೆಲ್ಲೋದು ಮಾತ್ರ ಸಾಧ್ಯವಾಗುತ್ತಿಲ್ಲ. ಈ ಮೊದಲು congress ಭದ್ರಕೋಟೆಯಾಗಿದ್ದ ದಿಲ್ಲಿ ಈಗ ಆಮ್ ಆದ್ಮಿ ಪಕ್ಷದ ಭದ್ರಕೋಟೆಯಾಗಿ ಮಾರ್ಪಟ್ಟಿದೆ. modi ಮತ್ತು BJP ಏನೇ ಗಿಮಿಕ್ ಮಾಡಿದ್ರು ದಿಲ್ಲಿ ಜನ ಮಾತ್ರ BJPಯನ್ನ ನಂಬ್ತಿಲ್ಲ. ಪ್ರತಿ ಸಲವೂ ಆಮ್ ಆದ್ಮಿಗೆ ಜೈ ಅಂತೇಳಿ BJPಗೆ ಬಿಸಿ ಮುಟ್ಟಿಸಿ ತಕ್ಕ ಬುದ್ಧಿ ಕಲಿಸುತ್ತಿದ್ದಾರೆ. ಆದ್ರೀಗ modi ನೇತೃತ್ವದ BJP Delhi ಗದ್ದುಗೆ ಹಿಡಿಯಲೇಬೇಕು ಅಂತೇಳಿ ಪಣ ತೊಟ್ಟಿದೆ. ಇದೇ ಕಾರಣಕ್ಕೆ ಆಮ್ ಆದ್ಮಿ ಪಕ್ಷದ ನಾಯಕರ ಮೇಲೆ ರಾಜಕೀಯ ದ್ವೇಷ ಸಾಧಿಸುತ್ತಿದೆ. ಆಮ್ ಆದ್ಮಿ ಪಕ್ಷದ ಪ್ರಮುಖ ನಾಯಕರನ್ನ ವಿವಿಧ ಪ್ರಕರಣಗಳಲ್ಲಿ ಜೈಲಿಗಟ್ಟಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದೆ ಅನ್ನೋ ಆರೋಪಗಳಿವೆ. ಇದರ ಮಧ್ಯೆ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ಜೈಲಿಗೆ ಹೋಗಿ ಬಂದಿರೋ ಅರವಿಂದ್ ಕೇಜ್ರಿವಾಲ್ ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪಕ್ಷದ ಗೆಲುವಿಗಾಗಿ ಕೆಲ ತಿಂಗಳ ಹಿಂದಿನಿಂದ ಟೊಂಕ ತೊಟ್ಟು ನಿಂತಿದ್ದಾರೆ. ಇದು ಪ್ರಧಾನಿ modi ಅವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ನಿಮ್ಗೆ ಗೊತ್ತಿರಲಿ, BJP ರಾಷ್ಟ್ರ ರಾಜಧಾನಿಯಲ್ಲಿ 26 ವರ್ಷಗಳಿಂದ ಅಧಿಕಾರದಲ್ಲಿಲ್ಲ. 2014ರ ಲೋಕಸಭಾ ಚುನಾವಣೆಯಲ್ಲಿ ದಿಲ್ಲಿಯ 7 ಸೀಟುಗಳಲ್ಲಿ ಪಕ್ಷ ಜಯಗಳಿಸಿದ್ರು. 2015ರ ದಿಲ್ಲಿ ವಿಧಾನಸಭಾ ಚುನಾವಣೆಯನ್ನ ಗೆದ್ದಿರಲಿಲ್ಲ. 2020ರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ 70 ಸೀಟುಗಳ ಪೈಕಿ BJP ಪಕ್ಷ ಗೆದ್ದಿದ್ದು ಕೇವಲ 8 ಸೀಟುಗಳಲ್ಲಿ ಮಾತ್ರ. ಹೀಗಾಗಿ 2024ರ ಲೋಕಸಭಾ ಚುನಾವಣೆ ಗೆದ್ದ ಬಳಿಕ BJP ರಾಷ್ಟ್ರ ರಾಜಧಾನಿಯ ವಿಧಾನಸಭಾ ಚುನಾವಣೆ ಮೇಲೆ ಗಮನ ಹರಿಸಿದೆ. ಈ ಚುನಾವಣೆಯನ್ನ ತುಂಬಾ ಪ್ರತಿಷ್ಠೆಯಾಗಿ ತಗೊಂಡಿದೆ. ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿ ನೋಡಿದ್ರೆ ದಿಲ್ಲಿಯಲ್ಲಿ BJP ಗಳಿಸಿದ್ದಕ್ಕಿಂತ ಕಳೆದುಕೊಂಡಿದ್ದೇ ಹೆಚ್ಚು. 2015ರಲ್ಲಿ 32 ಸೀಟು ಗೆದ್ದಿದ್ದ BJP 2020ರಲ್ಲಿ ಗೆದ್ದಿದ್ದು ಕೇವಲ 8 ಸೀಟು. 2014ರ ವಿಧಾನಸಭಾ ಚುನಾವಣೆಯಲ್ಲಿ BJPಯ narendra modi ಅವರ ಅಲೆ ಇದ್ದು ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಹಿಡಿದರೂ ಸಹ ದಿಲ್ಲಿ ಚುನಾವಣೆ ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ಆದ್ದರಿಂದ ಈ ಬಾರಿ ಯಾವ ಪಕ್ಷದ ಜೊತೆಗೂ ಮೈತ್ರಿ ಮಾಡಿಕೊಳ್ಳದೆ ಏಕಾಂಗಿಯಾಗಿ BJP Delhi ಚುನಾವಣೆಯನ್ನ ಎದುರಿಸುತ್ತಿದೆ. ಆಮ್ ಆದ್ಮಿ ಪಕ್ಷ 2015, 2020ರಲ್ಲಿ ದಿಲ್ಲಿಯಲ್ಲಿ ಗೆದ್ದು ಸರ್ಕಾರ ರಚನೆ ಮಾಡಿದೆ. AAP ಪಕ್ಷದ 10 ವರ್ಷಗಳ ಆಡಳಿತವನ್ನ ಈ ಬಾರಿ ಕೊನೆಗಾಣಿಸಬೇಕು ಅಂತೇಳಿ BJP ತಂತ್ರ ಹೂಡಿದೆ.
ರಾಷ್ಟ್ರ ರಾಜಧಾನಿಯಲ್ಲಿ BJP ಬಾವುಟ ಹಾರಿಸಬೇಕು ಅಂತ ಪಕ್ಷ ತಂತ್ರ ರೂಪಿಸಿದೆ. ಅದರ ಒಂದು ಭಾಗ ಎಂಬಂತೆ BJP ದೆಹಲಿ ಅಬಕಾರಿ ನೀತಿ ಹಗರಣ, ಎಎಪಿಯ ಭ್ರಷ್ಟಾಚಾರದ ಆಡಳಿತ, ಪ್ರಧಾನಿ narendra modi ಅವರ ಸಾಧನೆಯನ್ನ ಮುಂದಿಟ್ಟುಕೊಂಡು ದಿಲ್ಲಿ ಚುನಾವಣೆಯನ್ನ ಎದುರಿಸುತ್ತಿದೆ. ದಿಲ್ಲಿ ಅಬಕಾರಿ ನೀತಿ ಹಗರಣದಲ್ಲಿ ಮುಖ್ಯಮಂತ್ರಿಯಾಗಿದ್ದ ಅರವಿಂದ್ ಕೇಜ್ರಿವಾಲ್, ಉಪಮುಖ್ಯಮಂತ್ರಿಯಾಗಿದ್ದ ಮನೀಶ್ ಸಿಸೋಡಿಯಾ ಜೈಲಿಗೆ ಹೋಗಿ ಬಂದಿದ್ದು BJPಗೆ ಪ್ರಮುಖ ಚುನಾವಣಾ ಅಸ್ತ್ರವಾಗಿದೆ. ಚುನಾವಣೆ ದಿನಾಂಕ ಘೋಷಣೆಗೂ ಮೊದಲು BJP narendra modi ಅವರ ಎರಡು ಸಮಾವೇಶಗಳನ್ನ ವಿವಿಧ ಅಭಿವೃದ್ಧಿ ಯೋಜನೆಗಳ ಉದ್ಘಾಟನೆ, ಶಂಕುಸ್ಥಾಪನೆ ಹೆಸರಿನಲ್ಲಿ ದಿಲ್ಲಿಯಲ್ಲಿ ಆಯೋಜಿಸಿತ್ತು. narendra modi ನೇತೃತ್ವದಲ್ಲಿ BJP ದಿಲ್ಲಿಯಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ ಮನ್ನಣೆ ನೀಡಿದೆ ಅಂತೇಳಿ ಪಕ್ಷ ಪ್ರಚಾರ ಆರಂಭಿಸಿದೆ. ವಿಕಸಿತ ದೆಹಲಿ ಕನಸು ನನಸು ಮಾಡುತ್ತೇವೆ ಅಂತೇಳಿ BJP ಭರವಸೆಗಳನ್ನ ನೀಡುತ್ತಿದೆ. ಆದ್ರೆ ಅರವಿಂದ್ ಕೇಜ್ರಿವಾಲ್ ಅವರ ಜನಪರ ಆಡಳಿತ ದಿಲ್ಲಿ ಜನರ ಮನೆಗೆದ್ದಿದೆ. BJPಗರ ರಾಜಕೀಯ ದುರುದ್ದೇಶದ ನಡೆಯಿಂದ ಆಮ್ ಆದ್ಮಿ ಪಕ್ಷದ ಸದ್ದಡಗಿಸೋದಕ್ಕೆ ಸಾಧ್ಯವಾಗಲ್ಲ. ಆಮ್ ಆದ್ಮಿ ಪಕ್ಷ ದಿಲ್ಲಿಯಲ್ಲಿ ಮತ್ತೆ ಬೌನ್ಸ್ ಬ್ಯಾಕ್ ಆಗೇ ಆಗುತ್ತೆ ಅನ್ನೋ ಆತ್ಮವಿಶ್ವಾಸದಲ್ಲಿದ್ದಾರೆ ಕೇಜ್ರಿವಾಲ್. ಅದೇನೇ ಇದ್ರೂ ಈ ಸಲವೂ ದಿಲ್ಲಿಯಲ್ಲಿ BJP ಮುಗ್ಗರಿಸಿ ಬಿದ್ರೆ ಅದು BJP ಸೋಲಲ್ಲ, ಪ್ರಧಾನಿ modi ಅವರ ಸೋಲು ಅಂತಲೇ ಭಾವಿಸಬೇಕಾಗುತ್ತೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.